ನಿಮ್ಮ ಕಣ್ಣುಗಳಿಂದ ನೀವು ನೋಡುವ ಜಗತ್ತು, ಜನರಿಂದ ನೀವು ಅನುಭವಿಸುವ ಭಾವನೆಗಳು ಮತ್ತು ನಿಮ್ಮ ಮನಸ್ಸಿನಲ್ಲಿರುವ ಆಲೋಚನೆಗಳು ನಿಜವಾಗಿಯೂ ನಿಜವೇ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಅಥವಾ ಇದೆಲ್ಲವೂ ಕೇವಲ ಭ್ರಮೆಯೇ? ನಾವೆಲ್ಲರೂ ಸಿಕ್ಕಿಹಾಕಿಕೊಂಡಿರುವ ಒಂದು ರೀತಿಯ ಬಲೆಯೇ? ಎಲ್ಲವನ್ನೂ ದೈವಿಕವೆಂದು ಪರಿಗಣಿಸುವ ಸನಾತನ ಧರ್ಮದಲ್ಲಿ ಮಾಯೆಯನ್ನು ಮುಸುಕು ಎಂದು ವಿವರಿಸಲಾಗಿದೆ. ಅಂದರೆ ಸತ್ಯವನ್ನು ನಮ್ಮಿಂದ ಮರೆಮಾಡುವ ಪರದೆ. ವೇದಾಂತ ಹೇಳುತ್ತದೆ, ಮಾಯೆ ಸುಳ್ಳಲ್ಲ. ಮಾಯೆ ಎಂದರೆ ಅದು ತೋರುವಂತೆ ಇಲ್ಲದಿರುವುದು. ಬೌದ್ಧ ಧರ್ಮದಲ್ಲಿ ಮಾಯೆಯನ್ನು ದುಃಖದ ಮೂಲವಾಗಿ ನೋಡಲಾಗುತ್ತದೆ. ಏಕೆಂದರೆ ನಾವು ಭ್ರಮೆಗಳಲ್ಲಿ ಸಿಲುಕಿಕೊಂಡು ಬದುಕುವವರೆಗೆ ನಾವು ನಿಜವಾಗಿಯೂ ಸ್ವತಂತ್ರರಾಗಿರಲು ಸಾಧ್ಯವಿಲ್ಲ. ಆಧುನಿಕ ಮನೋವಿಜ್ಞಾನ ಕೂಡ ಗ್ರಹಿಕೆ ವಾಸ್ತವವಲ್ಲ ಎಂದು ಹೇಳುತ್ತದೆ. ಆದ್ದರಿಂದ ಮುಖ್ಯ ಪ್ರಶ್ನೆಯೆಂದರೆ, ಪ್ರತಿಯೊಂದು ಭಾವನೆ, ಪ್ರತಿಯೊಂದು ಆಲೋಚನೆ, ಪ್ರತಿಯೊಂದು ಅನುಭವವೂ ಕೇವಲ ಭ್ರಮೆಯ ಭಾಗವಾಗಿದ್ದರೆ ವಾಸ್ತವ ಎಂದರೇನು? ಮತ್ತು ಮುಖ್ಯವಾಗಿ ಈ ಭ್ರಮೆಯಿಂದ ನಾವು ಹೇಗೆ ಮುಕ್ತರಾಗುತ್ತೇವೆ? ಈ ವಿಡಿಯೋದಲ್ಲಿ ನಾವು ಭ್ರಮೆಯ ಪರಿಕಲ್ಪನೆಯನ್ನು ಆಳವಾಗಿ ಪರಿಶೀಲಿಸಲಿದ್ದೇವೆ. ಕೇವಲ ಆಧ್ಯಾತ್ಮಿಕ ದೃಷ್ಟಿಕೋನದಿಂದ ಮಾತ್ರವಲ್ಲ, ಮಾನಸಿಕ ಮತ್ತು ಆಧುನಿಕ ಜೀವನ ದೃಷ್ಟಿಕೋನದಿಂದಲೂ ಕೂಡ. ಆದ್ದರಿಂದ ನೀವು ಯೋಚಿಸುತ್ತಿರುವುದು ಮತ್ತು ಅನುಭವಿಸುತ್ತಿರುವುದು ನಿಜವಾಗಿಯೂ ನಿಮ್ಮದೇ ಎಂಬುದನ್ನು ನೀವು ನಿಜವಾಗಿಯೂ ಅರ್ಥಮಾಡಿಕೊಳ್ಳಬಹುದು. ಈ ವಿಡಿಯೋವನ್ನು ನೋಡಲು ಸಿದ್ಧರಾಗಿ, ಏಕೆಂದರೆ ನೀವು ತಿಳಿದಿದ್ದೀರಿ ಎಂದು ಭಾವಿಸಿದ ಎಲ್ಲವೂ ಬದಲಾಗಲಿದೆ. ನೀವು ಸತ್ಯವೆಂದು ಅಂದುಕೊಂಡಿರುವುದು ಸುಳ್ಳಾಗಿರಬಹುದು ಮತ್ತು ನೀವು ಸುಳ್ಳೆಂದು ಭಾವಿಸಿರುವುದು ಸತ್ಯವಾಗಿರಬಹುದು. ನಮ್ಮ ಮನಸ್ಸಿನಲ್ಲಿ ಬರುವ ಮೊದಲ ಪ್ರಶ್ನೆ ಮಾಯೆ ಎಂದರೇನು ಎನ್ನುವುದು. ಮಾಯೆ ಎಂದರೆ ಭ್ರಮೆ. ಬೇರೆ ರೀತಿಯಲ್ಲಿ ಹೇಳುವುದಾದರೆ, ಒಂದು ರೀತಿಯಲ್ಲಿ ಕಾಣುವ, ಆದರೆ ವಾಸ್ತವವಾಗಿ ಬೇರೇನೋ ಆಗಿರುವ ವಸ್ತು. ಈ ಜಗತ್ತು, ಈ ಜೀವನ, ಈ ಭಾವನೆಗಳು, ಯಶಸ್ಸು ಮತ್ತು ವೈಫಲ್ಯ ಇವೆಲ್ಲವೂ ಮಾಯೆಯ ಭಾಗ. ನೀವು ಏನನ್ನಾದರೂ ಪಡೆದರೆ ನೀವು ಸಂತೋಷವಾಗಿರುತ್ತೀರಿ ಎಂದು ಮಾಯೆ ನಿಮ್ಮನ್ನು ಯೋಚಿಸುವಂತೆ ಮಾಡುತ್ತದೆ. ಆದರೆ ಸತ್ಯವೆಂದರೆ ಅದೆಲ್ಲವೂ ತಾತ್ಕಾಲಿಕ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಈ ಜಗತ್ತು ಒಂದು ಕನಸಿನಂತೆ ಎಂದು ಹೇಳುತ್ತಾನೆ. ನೀವು ಹೊರಗೆ ನೋಡುವುದಕ್ಕಿಂತ ಹೆಚ್ಚಿನ ಸತ್ಯವು ನಿಮ್ಮೊಳಗೆ ಅಡಗಿದೆ. ಆದ್ದರಿಂದ ಎಲ್ಲವೂ ಕೇವಲ ಭ್ರಮೆಯಾದಾಗ ಇನ್ನೊಂದು ಪ್ರಶ್ನೆ ಉದ್ಭವಿಸುತ್ತದೆ. ಅದೇನೆಂದರೆ ಈ ಭ್ರಮೆ ಏಕೆ ಎಂದು. ಒಬ್ಬ ವ್ಯಕ್ತಿಯು ಹೇಗೆ ಬಲಶಾಲಿಯಾಗುತ್ತಾನೆ? ಮಾಯೆಯು ನಮ್ಮ ಮನಸ್ಸಿನ ಮೇಲೆ ಹೇಗೆ ಅಷ್ಟೊಂದು ನಿಯಂತ್ರಣವನ್ನು ಪಡೆಯುತ್ತದೆ? ಮಾಯೆಯು ನಿಮ್ಮ ಮನಸ್ಸನ್ನು ಹೇಗೆ ನಿಯಂತ್ರಿಸುತ್ತದೆ ಎನ್ನುವುದನ್ನು ಈಗ ನೋಡೋಣ. ಮಾಯೆಯು ಮೊದಲು ನಿಮ್ಮ ಮನಸ್ಸಿನಲ್ಲಿ ಕೆಲಸ ಮಾಡುತ್ತದೆ. ಅವಳು ನಿಮ್ಮೊಳಗೆ ಆಸೆಗಳನ್ನು ಹುಟ್ಟುಹಾಕುತ್ತಾಳೆ. ನೀವು ಒಂದನ್ನು ಬಯಸುತ್ತೀರಿ, ನಂತರ ಇನ್ನೊಂದನ್ನು ಬಯಸುತ್ತೀರಿ. ಹೀಗೆ ಆ ವಸ್ತುಗಳಿಲ್ಲದೆ ನೀವು ಅಪೂರ್ಣರು ಎಂದು ನಿಮಗೆ ಭಾಸವಾಗುತ್ತದೆ. ಆದ್ದರಿಂದ ನೀವು ವಸ್ತುಗಳನ್ನು ಬೆನ್ನಟ್ಟಲು ಪ್ರಾರಂಭಿಸುತ್ತೀರಿ. ಹಣ, ಅಧಿಕಾರ, ಪ್ರೀತಿ, ಗಮನ ಅದು ಯಾವುದೇ ರೂಪದಲ್ಲಿ ಇರಬಹುದು. ಮತ್ತು ನೀವು ಏನನ್ನಾದರೂ ಪಡೆದ ತಕ್ಷಣ ಸ್ವಲ್ಪ ಸಮಯದ ನಂತರ ನಿಮ್ಮ ಮನಸ್ಸು ಮತ್ತೆ ಬೇಸರಗೊಳ್ಳುತ್ತದೆ. ನಂತರ ನೀವು ಮತ್ತೊಂದು ಹೊಸ ಭ್ರಮೆಯನ್ನು ಬೆನ್ನಟ್ಟಲು ಪ್ರಾರಂಭಿಸುತ್ತೀರಿ. ಇದು ಮಾಯೆಯ ಬಲೆ. ಅಂತ್ಯವಿಲ್ಲದ ಹಂಬಲ, ನಿಜವಾದ ಶಾಂತಿ ಇಲ್ಲ. ಮತ್ತು ನಿಧಾನವಾಗಿ ನೀವು ಈ ಅಂತ್ಯವಿಲ್ಲದ ಜಟಿಲದಲ್ಲಿ ಸಿಲುಕಿಕೊಳ್ಳುತ್ತೀರಿ. ಭ್ರಮೆಯು ನಿಮ್ಮ ಪ್ರತಿಯೊಂದು ಆಲೋಚನೆ, ಪ್ರತಿಯೊಂದು ಭಾವನೆ, ಪ್ರತಿಯೊಂದು ಕ್ರಿಯೆಯನ್ನು ನಡೆಸುತ್ತಿದೆ. ಮತ್ತು ದೊಡ್ಡ ವಿಷಯವೆಂದರೆ ಈ ಭ್ರಮೆ ನಿಮ್ಮ ಹೊರಗೆ ಮಾತ್ರವಲ್ಲ, ಅದು ನಿಮ್ಮೊಳಗೆ ಕೂಡ ಇದೆ. ಮತ್ತು ನಿಜವಾದ ಯುದ್ಧ ಪ್ರಾರಂಭವಾಗುವುದು ಅಲ್ಲಿಯೇ. ಭ್ರಮೆಯನ್ನು ಮುರಿಯುವುದು ಆಂತರಿಕ ಹೋರಾಟ ಮಾಡಿದಂತೆಯೇ. ಈ ಭ್ರಮೆಯಿಂದ ಮುಕ್ತರಾಗಲು ಮೊದಲು ನೀವು ನಿಮ್ಮೊಳಗಿನ ಹೋರಾಟವನ್ನು ಗೆಲ್ಲಬೇಕು. ಇದು ಹೊರಗಿನ ಪ್ರಪಂಚದೊಂದಿಗಿನ ಹೋರಾಟವಲ್ಲ. ಇದು ನಿಮ್ಮ ಸ್ವಂತ ಆಲೋಚನೆಗಳು, ಭಾವನೆಗಳು ಮತ್ತು ಗುರುತಿನ ಪ್ರಜ್ಞೆಯ ವಿರುದ್ಧದ ಯುದ್ಧ. ನೀವು ನೋಡುವುದು ಯಾವಾಗಲೂ ಸತ್ಯವಲ್ಲ ಎಂದು ನೀವು ಅರ್ಥಮಾಡಿಕೊಳ್ಳಬೇಕು. ನಿಜವಾದ ನೀನು ಎಂದರೆ ನಿಮ್ಮ ಒಳಗೆ ಅಡಗಿರುವ ಶಾಂತಿ ಮತ್ತು ಅರಿವು. ನೀನು ಯಾವುದೋ ಒಂದು ಪಾತ್ರವನ್ನು ನಿರ್ವಹಿಸುತ್ತಿಲ್ಲ. ಮಗನಲ್ಲ, ಉದ್ಯೋಗಿಯಲ್ಲ, ಪ್ರಭಾವಿಯೂ ಅಲ್ಲ. ನೀನು ಭ್ರಮೆಯ ಜಾಲದಲ್ಲಿ ಸಿಕ್ಕಿಬಿದ್ದ ಆತ್ಮ. ಮತ್ತು ನೀವು ಇದನ್ನು ಅರಿತುಕೊಂಡಾಗ ನಿಮ್ಮ ನಿಜವಾದ ಜಾಗೃತಿ ಪ್ರಾರಂಭವಾಗುತ್ತದೆ. ಆದರೆ ಅದು ಕೇವಲ ಆರಂಭವಷ್ಟೇ. ದೊಡ್ಡ ಪ್ರಶ್ನೆಯೆಂದರೆ ನೀವು ನಿಜವಾಗಿಯೂ ಈ ಭ್ರಮೆಯಿಂದ ಹೇಗೆ ಮುಕ್ತರಾಗುತ್ತೀರಿ ಎನ್ನುವುದು. ಉತ್ತರವು ಗೀತೆಯ ಬುದ್ಧಿವಂತಿಕೆಯಲ್ಲಿದೆ. ಹಾಗಾದರೆ ಮಾಯೆಯ ಕುರಿತು ಕೃಷ್ಣನ ಬೋಧನೆಯ ಬಗ್ಗೆ ತಿಳಿಯೋಣ. ಶ್ರೀಕೃಷ್ಣನು ಮಾಯೆಯು ಈ ಇಡೀ ಜಗತ್ತನ್ನು ನಿಯಂತ್ರಿಸುವ ತನ್ನ ಶಕ್ತಿ ಎಂದು ಹೇಳುತ್ತಾನೆ. ಅದು ಎಲ್ಲವನ್ನೂ ನಿಜವಾಗಿ ಕಾಣುವಂತೆ ಮಾಡುವ ಜಾಲ. ಆದರೆ ವಾಸ್ತವವಾಗಿ ಎಲ್ಲವೂ ತಾತ್ಕಾಲಿಕ. ನೀವು ನೋಡುವುದು ಯಾವಾಗಲೂ ಸತ್ಯವಲ್ಲ ಎಂದು krishna ವಿವರಿಸುತ್ತಾನೆ. ನೀವು ನೋಡುವುದು, ಕೇಳುವುದು ಅಥವಾ ಅನುಭವಿಸುವುದು ನಿಜವೇ ಆಗಿರಬೇಕಾಗಿಲ್ಲ. ಇದೆಲ್ಲವೂ ನಿಮ್ಮ ಮನಸ್ಸು ಮತ್ತು ಇಂದ್ರಿಯಗಳಿಂದ ಸೃಷ್ಟಿಸಲ್ಪಟ್ಟ ಭ್ರಮೆಯಾಗಿರಬಹುದು. ನಿಮ್ಮ ನಿಜವಾದ ಸ್ವಭಾವದಿಂದ ನಿಮ್ಮನ್ನು ದೂರ ಎಳೆಯುವ ಒಂದು ರೀತಿಯ ಜಾಲವಾಗಿರಬಹುದು. ನೀವು ಎಚ್ಚರಗೊಳ್ಳುವವರೆಗೂ ಈ ಭ್ರಮೆಯ ಮಂತ್ರವು ಬಲವಾಗಿರುತ್ತದೆ ಎಂದು krishna ಹೇಳುತ್ತಾನೆ. ಮತ್ತು ಎಚ್ಚರಗೊಳ್ಳುವುದು ಎಂದರೆ ನಾನು ಯಾರು ಎಂಬ ಪ್ರಶ್ನೆಗೆ ಉತ್ತರವನ್ನು ಕಂಡುಹಿಡಿಯುವುದು. ಅಂದರೆ ಈ ಭ್ರಮೆಯ ಹಿಂದೆ ಅಡಗಿರುವ ನಿಮ್ಮ ನಿಜವಾದ ಗುರುತನ್ನು ಅರ್ಥಮಾಡಿಕೊಳ್ಳುವುದು. ನಾನು ಈ ದೇಹವಲ್ಲ, ಈ ಹೆಸರಲ್ಲ, ನೋವು ಅಥವಾ ಆನಂದವಲ್ಲ ಎಂದು ಅರಿತುಕೊಳ್ಳುವುದು. ಶ್ರೀಕೃಷ್ಣ ಹೇಳುತ್ತಾನೆ, ತಮ್ಮ ಮನಸ್ಸನ್ನು ನನಗೆ ಅರ್ಪಿಸುವವರಿಗೆ ನಾನು ಭ್ರಮೆಯನ್ನು ಮೀರಿ ದಾಟಲು ಅವರಿಗೆ ಸಹಾಯ ಮಾಡುತ್ತೇನೆ ಎಂದು. ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸುವುದು ಒಂದು ಅಭ್ಯಾಸ, ಅದು ದೈನಂದಿನ ಪ್ರಯಾಣ. ಇನ್ನೊಂದು ಪ್ರಶ್ನೆ ಉದ್ಭವಿಸುತ್ತದೆ, ಅದೇನೆಂದರೆ ಈ ಭ್ರಮೆಯ ಬಲೆಯಿಂದ ತಪ್ಪಿಸಿಕೊಳ್ಳಲು ನಾವು ನಮ್ಮ ದೈನಂದಿನ ಜೀವನದಲ್ಲಿ ಏನು ಮಾಡಬಹುದು ಎಂದು. ಭ್ರಮೆಯ ಜಾಲದಿಂದ ಮುಕ್ತರಾಗಲು ನಿಮಗೆ ಸಹಾಯ ಮಾಡುವ ಕೆಲವು ಪ್ರಾಯೋಗಿಕ ಹಂತಗಳ ಬಗ್ಗೆ ಮಾತನಾಡೋಣ.
ಮೊದಲು ಜಾಗೃತಿಯನ್ನು ಬೆಳೆಸಿಕೊಳ್ಳಿ. ಪ್ರತಿದಿನ ನಿಮ್ಮ ಆಲೋಚನೆಗಳನ್ನು ಗಮನಿಸಿ. ನೀವು ಯಾವುದೋ ಒಂದು ವಿಷಯದ ಬಗ್ಗೆ ಯೋಚಿಸುತ್ತಾ ಅದರಲ್ಲೇ ಮುಳುಗಿದ್ದರೆ ನಿಮ್ಮನ್ನು ಒಮ್ಮೆ ಕೇಳಿಕೊಳ್ಳಿ, ನಿಮಗೆ ಇದು ನಿಜವಾಗಿಯೂ ಅಗತ್ಯವಿದೆಯೇ ಅಥವಾ ಇದು ಕೇವಲ ಮನಸ್ಸಿನ ತಂತ್ರವೇ ಎಂದು. ಪ್ರತಿದಿನ ಸಾವಿರಾರು ಆಲೋಚನೆಗಳು ನಮ್ಮ ತಲೆಯಲ್ಲಿ ಓಡುತ್ತವೆ. ಅನೇಕ ರೀತಿಯ ವಿಷಯಗಳು ನಮ್ಮ ಮನಸ್ಸಿನಲ್ಲಿ ಓಡುತ್ತಿರುತ್ತವೆ. ಆದರೆ ಅದು ಯಾವಾಗಲೂ ನಿಜವಲ್ಲ. ಹೆಚ್ಚಿನ ಸಮಯ ಇದು ಕೇವಲ ಭ್ರಮೆಯಾಗಿರುತ್ತದೆ, ನಮ್ಮನ್ನು ಗೊಂದಲಕ್ಕೀಡು ಮಾಡುವ ಮಾನಸಿಕ ತಂತ್ರ. ಅದರಿಂದ ಬೇರ್ಪಡಲು ಕಲಿಯಿರಿ. ಧ್ಯಾನವನ್ನು ಅಭ್ಯಾಸ ಮಾಡಿ. ಧ್ಯಾನವು ಕೇವಲ ಒಂದು ಪ್ರವೃತ್ತಿಯಲ್ಲ, ಇದು ನಿಮ್ಮ ನಿಜವಾದ ಆತ್ಮವನ್ನು ನೀವು ಭೇಟಿಯಾಗುವ ಆಂತರಿಕ ಪ್ರಯಾಣ. ಪ್ರತಿದಿನ ಸ್ವಲ್ಪ ಸಮಯ ತೆಗೆದುಕೊಳ್ಳಿ. ಧ್ಯಾನವು ನಿಮ್ಮ ಸುತ್ತಲಿನ ಪ್ರಪಂಚದ ಭ್ರಮೆಯನ್ನು ನಿಧಾನವಾಗಿ ಕರಗಿಸಲು ಸಹಾಯ ಮಾಡುತ್ತದೆ. ಆದ್ದರಿಂದ ಈ ಭ್ರಮೆಯಿಂದ ಹೊರಬರುವ ಮಾರ್ಗವು ನಿಜವಾದ ಭಕ್ತಿ ಮತ್ತು ನಿಜವಾದ ಜ್ಞಾನದ ಮೂಲಕ ಎಂದು ಅರ್ಥ ಮಾಡಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.